ಹಾಯ್ ಫ್ರೆಂಡ್ಸ್, ಸೊ ಸರ್ಕಾರದ ಕಡೆಯಿಂದ ಪದವಿ ಓದ್ತಿರುವ ಹೆಣ್ಮಕ್ಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಒಂದು ಫ್ರೀ ಸ್ಕಾಲರ್ಶಿಪ್ ಸ್ಕೀಮ್ ತಗೊಬಂದಿದ್ದಾರೆ ಗೌರ್ಮೆಂಟು, ಹೆಣ್ಮಕ್ಳಿಗೆ ತುಂಬ ಸಹಾಯ ಆಗಲಿ ಅಂತ. ಯಾರ್ಯಾರು ಪದವಿ ಓದ್ತಾ ಇದ್ದಾರೆ, ನಿಮಗೆಲ್ಲ ಒಳ್ಳೆಯ ಅವಕಾಶ ಇದು. ಬನ್ನಿ, ಈ ಸ್ಕೀಮ್ ಏನಂತ ನೋಡೋಣ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜೊತೆ ಸೇರಿ Deepika student scholarship program ಅಂತ ಮಾಡಿದ್ದಾರೆ. ಸೊ ಯಾರಿಗೆ ಅಂದರೆ ಪದವಿ ಓದ್ತಿರೋ ಹೆಣ್ಮಕ್ಳಿಗೆ ಮಾತ್ರ. ಸೊ 2025 ಸಾಲಲ್ಲಿ 37,000 ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ ಸ್ಕೀಮ್ ನೀಡ್ತಾರೆ. ಮತ್ತು ಗೌರ್ಮೆಂಟ್ ಹೇಳೋ ಪ್ರಕಾರ ಅಕಸ್ಮಾತ್ ಅಪ್ಲಿಕೇಶನ್ ಏನಾದರೂ 37,000ಕ್ಕಿಂತ ಜಾಸ್ತಿ ಆದರೂ ಕೂಡ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬನ್ನಿ, ಇದು ಯಾರ್ಯಾರು ಇದಕ್ಕೆ ಅರ್ಹರು ಅಂತ ನೋಡೋಣ. ಸೊ ಫಸ್ಟ್ ಮೊದಲನೇದಾಗಿ ಈ ಸ್ಕೀಮ್ ಹೆಣ್ಮಕ್ಳಿಗೆ ಮಾತ್ರ, ಅಂದರೆ ಸರ್ಕಾರಿ ಕಾಲೇಜಲ್ಲಿ ಅಥವಾ ಸರ್ಕಾರಿ ಶಾಲೆಯಲ್ಲಿ 10ನೇ ತರಗತಿ ಮತ್ತು PUC pass ಆಗಿರಬೇಕು, ಮತ್ತು 1ನೇ ತರಗತಿಯಿಂದ 10ನೇ ತಾರೀಕುವರೆಗೂ ಫೇಲ್ ಆಗಿರಬಾರ್ದು. ಫೇಲ್ ಆಗದೆ ನೀವು 10th ಇಂದ PUCವರೆಗೂ ಮುಗಿಸಿರಬೇಕು. ನಂತರ ನೀವು ಯಾವುದಾದರೂ ಪದವಿ ಅಥವಾ ಡಿಪ್ಲೊಮಾ ಕೋರ್ಸ್ಗೆ ಜಾಯಿನ್ ಆಗಿರಬೇಕು. ಈ ಎರಡು ಕಂಡೀಷನ್ ನೀವು ಪಾಸ್ ಮಾಡಿದ್ರೆ ನಿಮಗೆ ಗೌರ್ಮೆಂಟ್ ನಿಮ್ಮ ಪದವಿ ಮುಗಿಯೋವರೆಗೂ ಪ್ರತಿ ವರ್ಷ 30,000 ಸ್ಕಾಲರ್ಶಿಪ್ ಕೊಡ್ತಾರೆ. ಸೊ ಸರ್ಕಾರ ಹೇಳೋ ಪ್ರಕಾರ ವಿದ್ಯಾರ್ಥಿಗಳು ಈ ಮೊತ್ತನ ಕಾಲೇಜ್ ಫೀಸ್ಗೆ ಇಲ್ಲ ಶೈಕ್ಷಣಿಕ ಖರ್ಚಿಗೆ ಬಳಸ್ಬೋದು. ಜೊತೆಗೆ ಯಾರ್ಯಾರು ಈಗಾಗಲೇ ಪದವಿಗೆ ಸೇರಿದ್ದೀರಾ, ನೀವು ಸರ್ಕಾರಿ ಕಾಲೇಜ್ಗಾದರೂ ಸೇರಿರ್ಬೋದು, ಇಲ್ಲ ಪ್ರೈವೇಟ್ ಕಾಲೇಜ್ಗಾದ್ರೂ ಸೇರಿರ್ಬೋದು. ಸೊ ನೀವು ಕೂಡ ಇದು ಸ್ಕೀಮ್ ತಗೊಳ್ಳೋದಕ್ಕೆ ಅರ್ಹರಾಗಿರ್ತೀರ. ಸೊ ನೀವು ಕೂಡ ಅಪ್ಲೈ ಮಾಡ್ಬೋದು. ಮತ್ತು ಸೆಪ್ಟೆಂಬರ್ 30 ಲಾಸ್ಟ್ ಡೇಟ್ ಆಗಿರುತ್ತೆ ಇದನ್ನು ಅಪ್ಲೈ ಮಾಡೋದಕ್ಕೆ. ಸೊ ದಯವಿಟ್ಟು ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಆದಷ್ಟು ಬೇಗ ಅಪ್ಲೈ ಮಾಡಿ ಮತ್ತು ಈ ಸ್ಕೀಮ್ನ ಉಪಯೋಗ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾರು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರು ಇದ್ದರೆ ಅವ್ರಿಗೂ ಕೂಡ ವಿಡಿಯೋ ಶೇರ್ ಮಾಡಿ ನೋಡಲಿ, ಅವರು ಕೂಡ ಈ ಸ್ಕೀಮ್ನ ಸದುಪಯೋಗ ಪಡಿಸ್ಕೋಬೋದು. ಸೊ ಬನ್ನಿ, ಈಗ ನಾನು ನಿಮಗೆ ಇದು ಯಾವ ಥರ ನಿಮಗೆ ಆ ವೆಬ್ಸೈಟ್ ಅಂತ ತೋರಿಸ್ತೀನಿ. ಸೊ ನೋಡಿಕೊಂಡು ನೀವು ಕೂಡ ಅದೇ ಥರ ಅಪ್ಲೈ ಮಾಡ್ಬೋದು. ಸೊ ನೋಡಿ, ನಿಮ್ಮ ಇಂಟರ್ನೆಟ್ ಓಪನ್ ಮಾಡಿ, ಅಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ಸೊ ನಿಮಗೆ ಈ ಥರ ಬರುತ್ತೆ. ಫಸ್ಟ್ ನೋಡಿ, azimpramjifoundation.org ಅಂತ ಹೋಮ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಸೊ ನಿಮಗೆ ಡೈರೆಕ್ಟಾಗಿ ಅವ್ರದ್ದು ವೆಬ್ಸೈಟ್ ಓಪನ್ ಆಗುತ್ತೆ. ಸ್ವಲ್ಪ ಲೋಡ್ ಆಗ್ತಾಯಿದೆ. ಅವ್ರ ವೆಬ್ಸೈಟ್ ಓಪನ್ ಆಗುತ್ತೆ ನಿಮಗೆ. ಆ ವೆಬ್ಸೈಟಲ್ಲೇ ನಾವು ಅದನ್ನು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ಬನ್ನಿ, ನಾನು ನಿಮ್ಗೆ ಹೇಳ್ತೀನಿ. ಸೊ ನೋಡಿ, ಅದು ವೆಬ್ಸೈಟ್ ಬಂತು. ಕೆಳಗಡೆ ಬನ್ನಿ, ನಿಮ್ಮ ಕೆಳಗಡೆಯಲ್ಲಿ Azim Premji scholarship apply now ಅಂತ ಇದೆ. ಕೆಳಗಡೆ ರೀಡ್ ಮೋರ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಹೊಸ ಪೇಜ್ ಬರುತ್ತೆ. ಇಲ್ಲಿ ನಿಮಗೆ ರಿಜಿಸ್ಟರ್ ನ್ಯೂ ಅಪ್ಲಿಕೆಂಟ್ ಅಂತ ಇದೆ, ಇಲ್ಲ ಲಾಗಿನ್ ಆಲ್ರೆಡಿ ರಿಜಿಸ್ಟರ್ಡ್ ಅಂತ ಇದೆ. ಸೊ ನೀವು ಆಲ್ರೆಡಿ ಇದ್ದರೆ ಲಾಗಿನ್ಗೆ ಹೋಗ್ಬೋದು, ಇಲ್ಲ ಹೊಸ್ದಾಗಿ ಮಾಡ್ತಾಯಿದ್ರೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಹೊಸದು ಬರುತ್ತೆ ನೋಡಿ. ಇಲ್ಲಿ ನೀವು ಫಸ್ಟು ಫೀಮೇಲ್ ಅಂತ ಕೊಡಿ ಮೊದಲನೇದಕ್ಕೆ. ನಂತರ ನೀವು 10ನೇ ಕ್ಲಾಸ್ ಗೌರ್ಮೆಂಟ್ ಸ್ಕೂಲಿಂದ ಪಾಸ್ ಮಾಡಿದ್ದೀರಾ ಅಂತ ಎಸ್ ಅಂತ ಕೊಡಿ. ಸೊ ಹಂಗೆ 12th ಕೂಡ ಗೌರ್ಮೆಂಟ್ ಸ್ಕೂಲಿಂದ ಪಾಸ್ ಮಾಡಿದ ಅಂತ ಕೇಳ್ತಾ, ಅದಕ್ಕೂ ಎಸ್ ಅಂತ ಕೊಡಿ. ನಂತರ ಸೊ 10 ಮತ್ತು 12ನೇ ತರಗತಿನ ಈ ಕೊಟ್ಟಿರೋ ರಾಜ್ಯಗಳಲ್ಲಿ ಮುಗಿಸಿದ್ದೀರಾ ಅಂತ ಕೇಳ್ತಾರೆ. ಅಲ್ಲಿ ಕರ್ನಾಟಕ ಅಂತ ಇದೆ, ಸೊ ಅದಕ್ಕೂ ಕೂಡ ಎಸ್ ಅಂತ ಕೊಡಿ. ಸೊ ನಂತರ ಫಸ್ಟ್ ಇಯರ್ ಡಿಗ್ರಿಗೆ ಸೇರಿದ್ದೀರಾ ಅಂತ ಕೇಳ್ತಾರೆ, ಡಿಗ್ರಿ ಅಥವಾ ಡಿಪ್ಲೊಮಾ ಕೋರ್ಸ್ಗೆ. ಸೊ ಅದಕ್ಕೂ ಕೂಡ ಎಸ್ ಅಂತ ಕೊಡಿ. ಸೊ ನಂತರ ಅದು ನಿಮ್ಗೆ ಚೆಕ್ ಮಾಡುತ್ತೆ, ಅವ್ರು ನಿಮ್ಗೆ ಹೇಳ್ತಾರೆ ಈ ಥರ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ. ನಂತರ ನಿಮ್ಮ ಫೋನ್ ನಂಬರ್ ಕೇಳ್ತಾರೆ, ನಿಮ್ಮ ಫೋನ್ ನಂಬರ್ ಎಂಟ್ರಿ ಮಾಡಿ, ನಿಮ್ಗೆ OTP ಬರುತ್ತೆ. ಸೊ ನಂತರ ಅದು ಅಪ್ಲಿಕೇಶನ್ ಫಿಲ್ ಮಾಡಿ, ಫಿಲ್ ಮಾಡಿದ ತಕ್ಷಣ ಎಲಿಜಿಬಲ್ ಆಗ್ತೀರಾ. ಸೊ ನಂತರ ನೀವು ಅದಕ್ಕೆ